ಹಲೋ ಸ್ನೇಹಿತರೆ, ಯೂಟ್ಯೂಬಿನಲ್ಲಿ ಇದು ನನ್ನ ಮೊದಲನೇ ವಿಡಿಯೋ. ನನ್ನ ಚಾನಲ್ನ ಹೆಸರು ಅಚ್ಚರಿ ಕಥಾ ವಿಸ್ಮಯ ಚಾನಲ್ ಎಂದು. ನೀವು ಫೇಸ್ಬುಕ್ಕಲ್ಲೂ ನಮ್ಮ ಪೇಜ್ ಇದೆ ಹಾಗೂ ಇನ್ಸ್ಟಾಗ್ರಾಮ್ನಲ್ಲೂ ನಮ್ಮ ಪೇಜ್ ಇದೆ, ಅಲ್ಲೂ ಕೂಡ ಫಾಲೋ ಮಾಡಿ ಸಪೋರ್ಟ್ ಮಾಡಬಹುದು. ನಮ್ಮ ದೇಶದಲ್ಲಿರುವ ಎಲ್ಲ ದೇವಸ್ಥಾನಗಳ ಬಗ್ಗೆ ನಾನು ನಿಮಗೆ ಮಾಹಿತಿ ನೀಡುತ್ತೇನೆ. ಹಾಗಾಗಿ ನೀವು ನಾನು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಸಹಾಯ ಮಾಡಬೇಕೆಂದು ಕೇಳಿಕೊಳ್ಳುತ್ತಿದ್ದೇನೆ. ಇವತ್ತಿನ ವಿಷಯ ಏನೆಂದರೆ ಶ್ರೀ ಮಲೆ ಮಹದೇಶ್ವರ ಸ್ವಾಮಿಯ ಅಚ್ಚರಿಯಾದ ಕತೆ. ನೀವೆಲ್ಲರೂ ನೋಡಲೇಬೇಕಾದ ವಿಡಿಯೋ. ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗುವವರು ತಪ್ಪದೇ ಈ ವಿಡಿಯೋವನ್ನು ನೋಡಿ. ಅರಣ್ಯದ ಆಳದಲ್ಲಿ ಮಲೆ ಮಹದೇಶ್ವರ ಸ್ವಾಮಿ ಧ್ಯಾನದಲ್ಲಿದ್ದರು. ಆ ಸಮಯದಲ್ಲಿ ಅರಣ್ಯದಲ್ಲಿ ರಾಕ್ಷಸರು ಕಾಡು ಪ್ರಾಣಿಗಳನ್ನು ಮತ್ತು ಜನರನ್ನು ಕಾಡುತ್ತಿದ್ದರು. ಆಗ ಭಕ್ತರು ಸ್ವಾಮಿಗೆ ಮೊರೆಯಿಟ್ಟರು. ಒಮ್ಮೆ ಅರಣ್ಯದ ಮಧ್ಯೆ ಬೆಟ್ಟ ಕುಸಿದು ಹೋಗಿ ನದಿ ಪ್ರವಾಹ ಜನರ ಬದುಕಿಗೆ ಅಪಾಯ ಉಂಟು ಮಾಡಿತ್ತು. ಭಕ್ತರು ಸ್ವಾಮಿಯನ್ನು ಕರೆದಾಗ ಶ್ರೀ ಮಲೆ ಮಹದೇಶ್ವರ ಸ್ವಾಮಿಯು ಕಲ್ಲಿನ ಮೇಲೆ ತಮ್ಮ ತಂಬೂರಿಯನ್ನು ನೆಟ್ಟರು. ಆಶ್ಚರ್ಯವಾಗಿ ಆ ದೊಡ್ಡ ಕಲ್ಲೇ ಬೆಟ್ಟದಂತೆ ನಿಂತಿತು. ನದಿ ನದಿಯ ದಾರಿಗೆ ಅಡ್ಡ ಬಿದ್ದು ನೀರು ಬೇರೆ ಕಡೆ ದಾರಿಯಾಗಿ ಹರಿದಿತ್ತು. ಹಾಗೆ ಗ್ರಾಮಸ್ಥರನ್ನು ಬೆಚ್ಚಿ ಬೀಳಿಸಿತ್ತು. ಇಂದಿಗೂ ಆ ತಂಬೂರದ ಗುರುತು ಬೆಟ್ಟದಲ್ಲೇ ಎಂದು ಭಕ್ತರ ನಂಬಿಕೆಯಾಗಿದೆ. ಈ ಕಾರಣದಿಂದ ಮಲೆ ಮಹದೇಶ್ವರನ್ನು ಜನರ ಕಾಯುವ ದೇವರು ಎಂದು ಕರೆಯುತ್ತಾರೆ. ಸ್ನೇಹಿತರೆ, ವಿಡಿಯೋ ಇಷ್ಟವಾಗಿದ್ದಲ್ಲಿ ಕೂಡಲೇ ವಿಡಿಯೋಗೆ ಒಂದು ಲೈಕ್ ನೀಡಿ ಮತ್ತು ಚಾನಲನ್ನು subscribe ಮಾಡಿಕೊಳ್ಳಿ. ನಮಸ್ಕಾರ ಸ್ನೇಹಿತರೆ.